ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ಸಂಗ್ರಹ ಭಾಗವತದ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯರು ಹಿಂದಿನ ಅಧ್ಯಾಯದಿಂದ ವರಾಹಾವತಾರದ ಅಂದರೆ ಶ್ವೇತವರಾಹ ಕಲ್ಪದ ಆರಂಭದಲ್ಲಿ ಭಗವಂತನಾದ ಮಹಾವಿಷ್ಣುವು ನಾರಾಯಣನು ತೆಗೆದುಕೊಂಡ ಪ್ರಥಮ ಅವತಾರವಾದಂತಹ ವರಾಹ ಅವತಾರದ ವಿಚಾರವನ್ನು ಹೇಳುತ್ತಿರುವಾಗ ಮೈತ್ರೇಯನು ಹೇಳಿದ ವರಾಹ ಅವತಾರವನ್ನು ಕೇಳಿ ವಿದುರನಿಗೆ ಇನ್ನೂ ಕೇಳಬೇಕೆನ್ನಿಸಿತು. ಕೈ ಮುಗಿದುಕೊಂಡು, ಎಲೈ ಮುನೀಂದ್ರನೇ, ಯಜ್ಞರೂಪನಾದ ವರಾಹಮೂರ್ತಿಯು ಆದಿರಾಕ್ಷಸನನ್ನು ಕೊಂದನು ಎಂದೆಯಲ್ಲ, ಆ ರಾಕ್ಷಸನು ಯಾರು? ಏಕೆ ಮಹಾವಿಷ್ಣುವಿನೊಡನೆ ಕಾದಿದನು? ಆ ವೃತ್ತಾಂತವನ್ನೆಲ್ಲ ವಿಸ್ತಾರವಾಗಿ ಹೇಳು ಎಂದು ಕೇಳಿಕೊಂಡನು. ಮೈತ್ರೇಯನು ಅದನ್ನು ಕೇಳಿ ಬಹಳ ಸಂತೋಷಪಟ್ಟನು. ಭಗವಂತನ ಅವತಾರಗಳ ಚರಿತ್ರೆಯು ಮನುಷ್ಯರ ಮರಣಭೀತಿಯನ್ನು ಕಳೆಯುವುದು. ಆದ್ದರಿಂದ ನೀನು ಈ ಚರಿತ್ರೆಯನ್ನು ಕೇಳಿದುದು ಲೋಕಕ್ಕೆ ಒಳ್ಳೆಯದಾಯಿತು. ವಿಸ್ತಾರವಾಗಿ ಹೇಳುವೆನು ಕೇಳು. ದಕ್ಷಬ್ರಹ್ಮನ ಪುತ್ರಿಯರಲ್ಲಿ ಹದಿಮೂರು ಮಂದಿಯು ಕಶ್ಯಪನನ್ನು ಮದುವೆಯಾದರು. ಅವರಲ್ಲಿ ದಿತಿಯೂ ಒಬ್ಬಳು. ಒಂದು ದಿನ ಸಂಜೆಯ ಹೊತ್ತಿನಲ್ಲಿ ಆಕೆಗೆ ಗಂಡನ ಮೇಲೆ ಆಸೆಯಾಯಿತು. ಗಂಡನಾದ ಕಶ್ಯಪನ ಬಳಿಗೆ ಹೋಗಿ ತನಗೆ ಮಕ್ಕಳನ್ನು ಕೊಡು ಎಂದು ಬೇಡಿದಳು. ಆಗ ಕಶ್ಯಪನು, ಇದು ಅತ್ಯಂತ ಭಯಂಕರವಾದ ಸಂಧ್ಯಾಕಾಲವು. ಈ ಕಾಲದಲ್ಲಿ ರುದ್ರನು ತನ್ನ ಪರಿವಾರಗಳೊಡನೆ ಎಲ್ಲೆಲ್ಲಿಯೂ ಸಂಚರಿಸುತ್ತಿರುವನು. ಅದರಿಂದ ಇನ್ನಷ್ಟು ಹೊತ್ತು ಕಳೆಯಲಿ ಎಂದರು ಕೇಳದೆ ಬಲವಂತ ಮಾಡಿದಳು. ಆಗ ಆತನು ಈಕೆಗೆ ಈ ದುರ್ಬುದ್ಧಿಯು ಬಂದಿರುವುದೇಕೆ ಎಂಬುದನ್ನು ಅರಿತುಕೊಂಡು ಆಕೆಯ ಆಸೆಯನ್ನು ನೆರವೇರಿಸಿದನು. ಆಮೇಲೆ ಆಕೆಗೆ ತಾನು ಮಾಡಿದುದು ತಪ್ಪು ಎಂದು ತಿಳಿಯಿತು. ಆಗ ಅವಳು ಮತ್ತೆ ಗಂಡನ ಬಳಿಗೆ ಬಂದು, ರುದ್ರನು ಈ ನನ್ನ ತಪ್ಪನ್ನು ಮನ್ನಿಸಿ ನನ್ನ ಗರ್ಭವನ್ನು ಕಾಪಾಡಲಿ, ಆ ಮಹಾದೇವನು ನನ್ನನ್ನು ಕನಿಕರಿಸಲಿ ಎಂದು ಬೇಡಿಕೊಂಡಳು. ಆಗ ಆತನು, ಅಂದರೆ ಕಶ್ಯಪನು, ನಾನು ಬೇಡವೆಂದರೂ ಕೇಳದೆ ಹೋದೆ. ಆದ್ದರಿಂದ ನಿನ್ನ ಗರ್ಭದಲ್ಲಿ ಇಬ್ಬರು ದುಷ್ಟರು ಹುಟ್ಟಿ ಮೂರು ಲೋಕಗಳನ್ನು ಕಾಡಿ ಮಾಡಬಾರದ ಕಾರ್ಯಗಳನ್ನೆಲ್ಲ ಮಾಡುವರು. ಅವರನ್ನು ಕೊಲ್ಲಲು ಮಹಾವಿಷ್ಣುವೇ ಅವತಾರ ಮಾಡಬೇಕಾಗುವುದು. ಆದರೂ ಚಿಂತಿಸಬೇಡ. ಈಗ ನೀನು ನಿನ್ನ ಅಕಾರ್ಯಕ್ಕಾಗಿ ಪಶ್ಚಾತ್ತಾಪ ಪಡುತ್ತಿರುವೆ, ಮಹಾದೇವನಲ್ಲಿ ಕ್ಷಮಾಪಣೆ ಬೇಡುತ್ತಿರುವೆ, ನನ್ನನ್ನೂ ಗೌರವಿಸುತ್ತಿರುವೆ. ಅದರಿಂದ ನಿನ್ನ ಮಗನ ಮಗನೊಬ್ಬನು ಮಾತ್ರ ಸಜ್ಜನಾಗ್ರಣಿಯಾಗುವನು, ಆತನು ಭಗವಂತನಿಗೆ ಸಮನಾಗುವನು ಎಂದು ಅನುಗ್ರಹಿಸಿದನು.
ದಿತಿಯು ತನ್ನ ಮೊಮ್ಮಗನಾದರೂ ಭಗವದ್ಭಕ್ತನಾಗುವನಲ್ಲ ಎಂದು ಸಂತೋಷಪಟ್ಟಳು. ದಿತಿದೇವಿಯು ಯಾರಿಂದಲಾದರೂ ತನ್ನ ಗರ್ಭಕ್ಕೆ ಕೇಡು ಬಂದೀತು ಎಂದು ಆ ಗರ್ಭವನ್ನು ಹೊರಗೆ ಬಿಡದೆ ನೂರು ವರ್ಷಗಳು ಹೊಟ್ಟೆಯಲ್ಲಿಯೇ ಇಟ್ಟುಕೊಂಡಿದ್ದಳು. ಆ ಗರ್ಭವು ಒಳಗಿದ್ದರೂ ಅದರ ತೇಜಸ್ಸು ಲೋಕಲೋಕಗಳನ್ನೆಲ್ಲ ವ್ಯಾಪಿಸಿ ಸೂರ್ಯ ಚಂದ್ರಾದಿಗಳನ್ನು ಕೂಡ ಕಳೆಗುಂದಿಸಲು ಎಲ್ಲೆಲ್ಲಿಯೂ ಕತ್ತಲು ತಾನೇ ತಾನಾಯಿತು. ಆಗ ಇಂದ್ರಾದಿ ದೇವತೆಗಳೆಲ್ಲರೂ ಏನೂ ಮಾಡಲು ತೋರದೆ ಹೋಗಿ ಜಗತ್ಕಾರಣನಾದ ಬ್ರಹ್ಮನನ್ನು ದರ್ಶನ ಮಾಡಿ ಆಗಿರುವುದನ್ನು ಹೇಳಿಕೊಂಡರು. ಆಗ ಬ್ರಹ್ಮದೇವನು, ಅಂದರೆ ಚತುರ್ಮುಖ ಬ್ರಹ್ಮದೇವನು ನಕ್ಕು ಆ ದೇವತೆಗಳಿಗೆ ಅದೇಕೆ ಹಾಗಾಗಿದೆ ಎಂಬುದನ್ನು ಕೇಳಿ ಹೇಳಿದನು. ಎಲೈ ದೇವತೆಗಳಿರ, ಆದಿಯಲ್ಲಿ ನನ್ನ ಮನಸ್ಸಿನಿಂದ ಜನಿಸಿದ ಸನಕಾದಿಗ ಸನಕ ಸನಕ ಸನಂದನಾದಿ ನಾಲ್ವರು ಒಂದು ದಿನ ವೈಕುಂಠ ಲೋಕಕ್ಕೆ ಹೋದರು. ಅಲ್ಲಿ ಪರಮಾನಂದವನ್ನು ಪಡೆ ಪರಮಾನಂದವನ್ನು ನೀಡುವ ಪರಮ ಪುರುಷನಾದ ಪುರುಷೋತ್ತಮನನ್ನು ನೋಡಬೇಕೆಂದು ಅಂತಃಪುರದ ಒಳಗೆ ಹೋದರು. ಅಲ್ಲಿ ಬಾಗಿಲಲ್ಲಿ ಕಾವಲಾಗಿದ್ದ ಇಬ್ಬರು ದಿವ್ಯ ಪುರುಷರು ಅವರನ್ನು ಯಾರು ಇವರು ಎಂಬುದನ್ನು ಅರಿಯದೆ ತಡೆದು ಬಿಟ್ಟರು. ಆ ಸನಕಾದಿಗಳು ನಾಲ್ವರು ಮಹಾಜ್ಞಾನಿಗಳು, ಅವರಿಗೆ ಕೋಪವೆಂಬುದೇ ಇಲ್ಲ. ಆದರೂ ಮುಂದೆ ಕಾರ್ಯವು ನಡೆಯಬೇಕಾಗಿತ್ತಾಗಿ ಅವರಿಗೆ ಕೋಪವು ಬಂತು. ನೀವು ಇಲ್ಲಿರುವುದಕ್ಕೆ ಅರ್ಹರಲ್ಲ, ನೀವು ಮಾಡಿದ ಕೆಲಸ ರಾಕ್ಷಸರ ಕೆಲಸ, ಅದರಿಂದ ನೀವು ರಾಕ್ಷಸರಾಗಿ ಎಂದು ಶಾಪವನ್ನು ಕೊಟ್ಟರು. ಈ ಗದ್ದಲವನ್ನು ಕೇಳಿ ಪುರುಷೋತ್ತಮನು ತಾನೇ ಬಾಗಿಲಿಗೆ ಬಂದನು. ಕೋಪಗೊಂಡಿರುವ ಸನಕಾದಿಗಳನ್ನು, ಅಪರಾಧವನ್ನು ಮಾಡಿ ಗಡಗಡನೆ ನಡುಗುತ್ತಿರುವ ಜಯವಿಜಯರನ್ನು ನೋಡಿ ಇಬ್ಬರನ್ನು ಸಮಾಧಾನ ಮಾಡಿದನು. ಎಲೈ ಸನಕಾದಿಗಳೇ, ನೀವು ಹೀಗಾಯಿತು ಎಂದು ವ್ಯಥೆ ಪಡಬೇಡಿ. ಒಂದು ದಿನ ಈ ಜಯ ವಿಜಯರು ರಮಾದೇವಿಯು ಒಳಕ್ಕೆ ಬರದಂತೆ ತಡೆದು ಆಕೆಯ ಶಾಪವನ್ನು ಪಡೆದಿರುವರು. ಅದರಿಂದ ಆ ಶಾಪವು ಫಲವಾಗುವ ಕಾಲವು ಬಂದು ನಿಮಗೆ ಕೋಪ ಬಂತು. ಇದು ಹೀಗೆ ಆಗಬೇಕಾಗಿರುವುದು ಎಂದು ಅವರಿಗೆ ಹೇಳಿ ಜಯ ವಿಜಯರನ್ನು ಕುರಿತು ಹೀಗೆಂದನು. ಎಲೈ, ನೀವು ಈ ದುಷ್ಕಾರ್ಯದ ಫಲವನ್ನು ಅನುಭವಿಸಲೇಬೇಕು. ಆದರೂ ಹೆದರಬೇಡಿ, ಬೇಗನೆ ನನ್ನ ಬಳಿಗೆ ಕರೆದುಕೊಳ್ಳುವೆನು ಎಂದು ಹೇಳಿ ಕಳುಹಿಸಿದನು. ಆ ಜಯ ವಿಜಯರು ಈಗ ದಿತಿದೇವಿಯ ಗರ್ಭದಲ್ಲಿರುವರು. ಅದರಿಂದ ಅವರ ಕಾಂತಿಯು ನಿಮ್ಮನ್ನೆಲ್ಲ ಮಂಕು ಹಿಡಿಸಿರುವುದು. ಭಗವಂತನು ನಿಮ್ಮನ್ನು ಕಾಪಾಡುವನು ಎಂದು ಹೇಳಿ ಬ್ರಹ್ಮನು ಅವರಿಗೆ ಅಭಯವನ್ನಿತ್ತು ಕಳುಹಿಸಿಕೊಟ್ಟನು.
ಇತ್ತ ದಿತಿದೇವಿಯು ನೂರು ವರ್ಷಗಳ ಮೇಲೆ ಇಬ್ಬರು ಗಂಡು ಮಕ್ಕಳನ್ನು ಹೆತ್ತಳು. ಆ ಮಕ್ಕಳು ಹುಟ್ಟುತ್ತಿದ್ದ ಹಾಗೆಯೇ ಭೂಮಿ, ಅಂತರಿಕ್ಷ, ಪಾತಾಳಗಳಲ್ಲೆಲ್ಲ ಅನೇಕಾನೇಕ ಉತ್ಪಾತಗಳಾದವು. ಬೆಟ್ಟಗಳು ನಡುಗಿದವು, ದಿಕ್ಕು ದಿಕ್ಕುಗಳಲ್ಲಿ ಜ್ವಾಲೆಗಳು ಕಾಣಿಸಿದವು, ಧೂಮಕೇತುಗಳು ತಲೆದೋರಿದವು, ಮೋಡಗಳು ಮುಚ್ಚಿ ಎಲ್ಲೆಲ್ಲಿಯೂ ಕತ್ತಲು ತಾನೇ ತಾನಾಯಿತು. ಬಿರುಗಾಳಿಯು ಭರ್ರನೆ ಬೀಸಿ ಭಾರಿಯ ಮರಗಳನ್ನು ಮುರಿಯಿತು. ಸಮುದ್ರವು ಎದ್ದೆದ್ದು ಕುಣಿಯಿತು. ಕೆರೆ, ಕುಂಟೆ, ನದಿ ಮೊದಲಾದವು ಬತ್ತಿ ಹೋದವು. ಇನ್ನೂ ಎಷ್ಟೆಷ್ಟೋ ಅಪಶಕುನಗಳಾಯಿತು. ಆ ಮಕ್ಕಳು ಹುಟ್ಟುತ್ತಿದ್ದ ಹಾಗೆಯೇ ತಮ್ಮ ಪೌರುಷವನ್ನು ತೋರಿಸುತ್ತಾ ಕಲ್ಲು ಗುಂಡುಗಳಂತೆ ಗಟ್ಟಿಯಾಗಿರುವ ಶರೀರದಿಂದ ಕೂಡಿ ಮಹಾಪರ್ವತಗಳಂತೆ ಬೆಳೆದರು. ಅವರಲ್ಲಿ ಒಬ್ಬನಿಗೆ ಹಿರಣ್ಯಕಶಿಪುವೆಂದು ಇನ್ನೊಬ್ಬನಿಗೆ ಹಿರಣ್ಯಾಕ್ಷನೆಂದು ಹೆಸರಾಯಿತು. ಹಿರಣ್ಯಕಶಿಪುವು ಬ್ರಹ್ಮನಿಂದ ವರವನ್ನು ಪಡೆದು ಇಂದ್ರಾದಿಗಳನ್ನೆಲ್ಲ ಗೆದ್ದು ಮೂರು ಲೋಕಗಳಿಗೂ ಒಡೆಯನಾದನು. ಹಿರಣ್ಯಾಕ್ಷನು ಅಣ್ಣನಿಗೆ ಜೊತೆಯಾಗಿದ್ದನು. ಹಿರಣ್ಯಾಕ್ಷನು ಬಲು ಕೊಬ್ಬಿದ ದಾನವನು. ಅವನಿಗೆ ಯಾರ ಮೇಲಾದರೂ ಬಿದ್ದು ಯುದ್ಧ ಮಾಡಬೇಕು ಎನ್ನಿಸಿತು. ಅದಕ್ಕಾಗಿ ಒಂದು ಗದೆಯನ್ನು ಹಿಡಿದು ದೇವಲೋಕಕ್ಕೆ ಹೋದನು. ಅವನನ್ನು ಕಂಡು ಹೆದರಿ ದೇವತೆಗಳೆಲ್ಲರೂ ಅಡಗವಿತುಕೊಂಡರು. ಅಲ್ಲಿ ಹುಡುಕಿದರೂ ಯಾರೂ ಸಿಕ್ಕದಿರಲು ಭಾರಿಯಾಗಿ ಸಿಂಹನಾದವನ್ನು ಮಾಡಿದನು. ಆಗಲೂ ದೇವತೆಗಳು ಯಾರೂ ಈಚೆಗೆ ಬರಲಿಲ್ಲ. ಹೋ, ಇವರೆಲ್ಲ ಹೇಡಿಗಳು ಎಂದು ಅಲ್ಲಿಂದ ಹೊರಟು ಮಹಾಸಮುದ್ರವನ್ನು ಹೊಕ್ಕನು. ಅಲ್ಲಿ ಎಷ್ಟೋ ವರ್ಷಗಳು ಆಟವಾಡುತ್ತಾ ಇದ್ದು ಜಲಗಳಿಗೆ ದೇವತೆಯಾದ ವರುಣನ ಪುರಕ್ಕೆ ಹೋದನು. ಅಲ್ಲಿ ವರುಣನನ್ನು ಕಂಡು, ನೀನು ಮಹಾಶೂರನು, ನನಗೆ ಯುದ್ಧ ಭಿಕ್ಷೆಯನ್ನು ಕೊಡು ಎಂದನು. ವರುಣನು ಈ ದುಷ್ಟನಿಗೆ ಮದವು ತಲೆಗೇರಿದೆ ಎಂದುಕೊಂಡು, ಅಯ್ಯ, ನಿನ್ನಂತಹ ಶೂರನೊಡನೆ ಹೋರಾಡಲು ಪುರುಷೋತ್ತಮನಾದ ಮಹಾವಿಷ್ಣುವಿಗೆ ಒಬ್ಬನಿಗೆ ಸಾಧ್ಯ, ಆತನನ್ನು ಹುಡುಕಿಕೊಂಡು ಹೋಗು ಎಂದನು. ಆ ದಾನವನು ಅದನ್ನು ಕೇಳಿ ವರುಣನನ್ನು ಪರಿಹಾಸ ಮಾಡಿ ಅಲ್ಲಿಂದ ಹೊರಟು ದಾರಿಯಲ್ಲಿ ನಾರದನನ್ನು ಕಂಡನು. ಮಹಾವಿಷ್ಣುವು ಎಲ್ಲಿದ್ದಾನೆ ಎಂದು ಕೇಳಿದನು. ಆಗ ನಾರದರು, ಅಯ್ಯ, ಆತನು ವರಾಹಾವತಾರ ಮಾಡಿ ಪಾತಾಳಕ್ಕೆ ಹೋಗಿದ್ದಾನೆ ಎನ್ನುತ್ತಲೂ ಆ ವರಾಹನನ್ನು ಹುಡುಕಿಕೊಂಡು ಓಡಿದನು. ವರಾಹರೂಪಿಯಾದ ಸ್ವಾಮಿಯು ಭೂಮಂಡಲವನ್ನು ಹೊತ್ತು ತರುತ್ತಿದ್ದನು. ಆತನನ್ನು ಕಂಡು, ಅಬ್ಬಾ, ಇದೆಂತಹ ಭಾರಿಯ ಹಂದಿ ಎಂದು ಆಶ್ಚರ್ಯಪಡುತ್ತಾ ಭೂಮಿಯನ್ನೇ ನೆಪ ಮಾಡಿಕೊಂಡು, ಈ ಭೂಮಿಯು ನಮ್ಮದು, ನೀನು ಎಲ್ಲಿಗೆ ತೆಗೆದುಕೊಂಡು ಹೋಗುವೆ ಎಂದು ಮೇಲೆ ಬಿದ್ದನು. ವರಾಹನಿಗೂ ದಾನವನಿಗೂ ಭಾರಿಯ ಯುದ್ಧವಾಯಿತು. ಅವನನ್ನು ಅದನ್ನು ಕಂಡು ಹೆದರಿದ ಭೂದೇವಿಯನ್ನು ಸಂತೈಸಿ ಭೂಮಿ ಸ್ವಾಮಿಯು ಅವನ ಮೇಲೆ ಬಿದ್ದು ಹೋರಾಡಿದನು.
ಮೃಗವೇ, ನಾಚಿಕೆಯಿಲ್ಲದವನೇ, ಹೆದರಿ ಓಡುತ್ತಿರುವೆಯಾ ಎಂದು ನಾನಾ ವಿಧವಾಗಿ ಬೈಯುತ್ತಿರುವ ಆ ದಾನವನನ್ನು ಗದಾ ಯುದ್ಧದಲ್ಲಿ ಸೋಲಿಸಿದನು. ಆಗ ದಾನವನು ಮೇಲೆ ಬಿದ್ದು ಮಲ್ಲ ಯುದ್ಧವನ್ನು ಅಂದರೆ ಕುಸ್ತಿ ಯುದ್ಧವನ್ನು ಮಾಡಿದನು. ಅದರಲ್ಲಿಯೂ ಸೋತು ದಾನವನು ಶ್ರೀಹರಿಯ ಮೇಲೆ ತ್ರಿಶೂಲವನ್ನು ಪ್ರಯೋಗಿಸಿದನು. ಅದನ್ನು ಸ್ವಾಮಿಯು ಚಕ್ರದಿಂದ ಕತ್ತರಿಸಿದನು. ಆಗ ಅವನು ಮಾಯಾಯುದ್ಧವನ್ನು ಆರಂಭಿಸಿದನು. ಆಕಾಶದ ತುಂಬ ಗಾಳಿಗಳೆದ್ದು ಧೂಳು ಕೆದರಿ ಎಲ್ಲೆಲ್ಲೂ ಕಣ್ಣು ಕಾಣಿಸದಂತಹ ಕತ್ತಲೆಯು ತುಂಬಿತು. ಎಲ್ಲೆಲ್ಲಿಂದಲೂ ಭಾರಿಯ ಗುಂಡುಗಳು ಬಂದು ಹೊಡೆದವು. ಕೂಡಲೇ ಮಹಾವಿಷ್ಣುವು ತನ್ನ ಸುದರ್ಶನವನ್ನು ಸುದರ್ಶನ ಚಕ್ರವನ್ನು ಪ್ರಯೋಗಿಸಲು ಮಾ ಮಾಯೆಯೆಲ್ಲವೂ ಮಾಯವಾಗಿ ಹೋಯಿತು. ಆಗ ದೈತ್ಯನು ಮತ್ತೆ ಬಂದು ಶ್ರೀಹರಿಯನ್ನು ತೋಳುಗಳಿಂದ ಹಿಡಿದನು. ಆಗ ಭಗವಂತನು ಅವನನ್ನು ಕೆಡಹಿ ಅಂಗೈಯಿಂದ ಅವನ ಕೆನ್ನೆಗೆ ಒಂದೇಟು ಕೊಟ್ಟನು. ಆ ಏಟನ್ನು ತಡೆಯಲಾರದೆ ಮೇಲಕ್ಕೆ ಹಾರಿ ನೆಲಕ್ಕೆ ಬಿದ್ದು ಉರುಳಿ ಅವನು ಅಂದರೆ ಆ ಹಿರಣ್ಯಾಕ್ಷನು ಮಹಾಪರ್ವತದಂತೆ ಬಿದ್ದು ಸತ್ತನು. ಬ್ರಹ್ಮಾದಿ ದೇವತೆಗಳೆಲ್ಲರೂ ಲೋಕಕಂಟಕವೂ ನಿವಾರಣವಾಯಿತು ಎಂದು ಭಗವಂತನನ್ನು ಬೇಕಾದ ಹಾಗೆ ಸ್ತುತಿಸಿದರು. ಅತ್ಯಾಶ್ಚರ್ಯಕರವಾದ ಈ ಹಿರಣ್ಯಾಕ್ಷ ಸಂಹಾರವನ್ನು, ವರಾಹಾವತಾರ ಲೀಲೆಯನ್ನು ಭಕ್ತಿಯಿಂದ ಕೇಳಿದವರು, ಪಾರಾಯಣ ಮಾಡಿದವರು ಸಮಸ್ತ ಪಾಪಗಳನ್ನು ನೀಗಿಕೊಂಡು ಕೃತಾರ್ಥರಾಗುವರೆಂದು ಮೈತ್ರೇಯನು ವಿದುರನಿಗೆ ಹೇಳಿದನು. ವಿದುರನು ಅದನ್ನು ಕೇಳಿ ಪರಮಾನಂದ ಭರಿತನಾದನು. ಇದರೊಂದಿಗೆ ಐದನೆಯ ಸಂಗ್ರಹ ಭಾಗವತದ ಐದನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.